ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಇದ್ದ ಯಾವುದೋ ಪಾಳು ಬಿದ್ದ ಫ್ಯಾಕ್ಟರಿ ಅದು. ಅಲ್ಲಿ ಹೆಜ್ಜೆ ಹೆಜ್ಜೆಗೂ ಹೆಣಗಳು. ಅವರನ್ನೆಲ್ಲ ಯಾರೋ ಕೊಚ್ಚಿ ಹಾಗೆ ಗುಂಡಿಕ್ಕಿ ಕೊಂದಿದ್ದಾರೆ. ಹಾಗೆ ಮುಂದೆ ಸಾಗಿದ್ರೆ ಯಾವುದೋ ಕೆಲ ಪೇಪರ್ಗಳನ್ನು, ಒಣಗಿದ ಮರದ ಎಲೆಗಳನ್ನು, ಮರದ ತುಂಡುಗಳನ್ನು ರಾಶಿ ಮಾಡಿದ್ದಾರೆ. ಇದೆಲ್ಲ ಯಾರು ಮಾಡಿರಬಹುದು? ಬೇರೆ ಯಾರೂ ಅಲ್ಲ, ಆ ಸೈಕೋ ಮದನ್. ನನ್ನಿಂದ ತಪ್ಪಿಸ್ಕೊಂಡು ಪಾರಾಗೋ ಪ್ಲ್ಯಾನ್ ಮಾಡ್ತೀಯಾ ನೋಡು, ಈಗ ಯಾವ ಮಂತ್ರ ತಂತ್ರ ಇಲ್ಲದೆ ಈ ಹೆಣಗಳ ಮಧ್ಯೆಯೇ ನಿನ್ನ ಹೇಗೆ ಮದುವೆ ಆಗ್ತೀನಿ ಅಂತ ನೋಡು ಎಂದು ಆ ಕಸದ ರಾಶಿಗೆ ಬೆಂಕಿ ಹಾಕ್ದ. ಆ ಬೆಂಕಿಯ ಎದುರಿಗಿದ್ದ ಸನಾ ಕೈಕಾಲು ಇನ್ನೂ ಕಟ್ಟಿರುವ ಹಾಗೆ ಇದೆ. ಹಾಗೆ ಅವಳು ಮೂರ್ಛೆ ಹೋಗಿದ್ದಾಳೆ. ಅವಳ ಪಕ್ಕವಿದ್ದ ಸಿರಿ ಮಾತ್ರ ಆ ಮದನ್ ವೈಖರಿಗೆ ಬೆಚ್ಚು ಬಿದ್ದಂತೆ ಅಳ್ತಿದ್ದಾಳೆ. ಅವಳ ಕೈಕಾಲು ಸಹ ಯಾರೋ ಕಟ್ಟಿದ್ದಾರೆ. ಈ ಮದನ್ಗೆ ಮೋಸ ಮಾಡ್ತೀಯಾ? ಮಾಡ್ತೇನೆ, ಬಿಡಲ್ಲ, ನಿನ್ನ ಸುಮ್ಮನೆ ಬಿಡಲ್ಲ. ಇವತ್ತು ನೀನು ನನ್ನವಳು, ಮತ್ತೆ ನೀನು ನನ್ನವಳು ಆಗಲೇಬೇಕು. ಆಗ್ತೀಯಾ? ಆಗಬೇಕು ಅಷ್ಟೇ ಎನ್ನುತ್ತಾ ಅವಳ ಬಳಿ ಬಂದವನು, ನನ್ನ ನಿನ್ನ ಮದುವೆಗೆ ಆ ಬೆಂಕಿನೇ ಸಾಕ್ಷಿ. ಮದುವೆಗೆ ಹಾರ ತಾಳಿ ಬೇಕಲ್ವಾ? ಈಗ ಹೋಗಿ ಕಾರಿಂದ ತರ್ತೀನಿ, ಮದುವೆ ಆಗೋಣ, ಸರಿನಾ ಎಂದು ಕೇಳಿದ. ಅವಳು ಭಯದಿಂದ ಅಳುತ್ತಾ ಉತ್ತರಿಸದೆ ಕೂತಿರುವಾಗ ಸರಿ ಅನ್ನೋ ಎಂದು ಅವನೇ ಅವಳೆ ತಲೆ ಹಿಡಿದು ಅಲುಗಾಡಿಸಿದ. ಹೀಗೆ ನಾನು ಹೇಳಿದ್ದಕ್ಕೆಲ್ಲ ಹೂ ಅನ್ಬೇಕು ಎಂದು ತನ್ನ ಕಾರಲ್ಲಿ ಇವತ್ತಿನ ಮದುವೆಗಾಗಿ ತಂದಿದ್ದ ಹಾರ ಹಾಗೂ ತಾಳಿ ತೆಗೆದುಕೊಂಡು ಬರಲು ಹೋದ. ಮಧು ಕಡೆಯವರು ಅವಳು ಕುಡಿಯುವ ಜ್ಯೂಸ್ಗೆ ಬೆರೆಸಿದ ಮೂರ್ಛೆ ಹೋಗುವ ಮಾತ್ರೆ ಪ್ರಭಾವ ಕಡಿಮೆಯಾಗಿ ಆತ ಹೋದ ಕೂಡಲೇ ಸನಾಗೆ ಎಚ್ಚರವಾಯಿತು. ಕಣ್ಬಿಟ್ಟು ಸುತ್ತೆಲ್ಲ ನೋಡ್ತಾ, ಸಿರಿ, ನೀನು ನಾನು ಇಲ್ಲಿ ಯಾಕೆ ಬಿದ್ದಿದ್ದೀವಿ ಎಂದು ಕೇಳಿದ್ಲು. ಸಿರಿ ಬಾಯ್ಬಿಟ್ಟು ನಡೆದದ್ದು ಹೇಳಿದ್ದು ಕೇಳಿ ಬೆಚ್ಚಿ ಬೀಳುವ ಸನಾ, ಸಿರಿ ದೊಡ್ಡ ಸೈಕೋ ಅನ್ಸುತ್ತೆ, ನೀನಿಲ್ಲಿಂದ ಮೊದಲು ಹೋಗೋ ಪ್ಲ್ಯಾನ್ ಮಾಡು, ನಿನ್ನ ಕೈ ಕಾಲಿನ ಕಟ್ಟು ಬಿಚ್ಕೊಳ್ಳೋಕೆ ಟ್ರೈ ಮಾಡು ಎಂದಳು. ಆಗ್ತಿಲ್ಲ ಸನಾ, ನಾನು ಇಲ್ಲಿಂದ ಓಡೋಗೋಕೆ ನೋಡಿದ್ರೆ ನಿನ್ನ ಜೀವಕ್ಕೆ ಅಪಾಯ ಸನಾ, ಅವನು ತುಂಬ ಕ್ರೂರಿ, ನನಗೆ ಅವನಂದರೆ ಭಯ ಎಂದು ಅಳುತ್ತಾ ಹೇಳಿದ್ಲು ಸಿರಿ. ಅರೆ ಭಯ ಪಟ್ಟರೆ ಹೆದರ್ಸ್ತಾರೆ, ಒಂದು ಕೆಲಸ ಮಾಡು, ನಿಂಗೆ ನನ್ನ ಕೈ ಕಟ್ಟು ತೆಗಿಯೋಕ್ಕಾಗುತ್ತಾ ನೋಡು ಎಂದ್ಲು. ಸಿರಿಗೆ ಸನಾ ಕೈ ಕಟ್ಟು ತೆರೆಯಲು ಆಗದ ರೀತಿ ಅವಳ ಕೈಗಳನ್ನು ಬಂಧಿಸಿದ್ದ ಮದನ್. ಆಗ್ತಿಲ್ಲ ಸನಾ ಎಂದು ಸಿರಿ ಹೇಳುವ ವೇಳೆಗೆ ಮತ್ತೆ ಓಡೋಗೋ ಪ್ಲಾನ್ ಮಾಡ್ತಿದ್ಯಾ ಗಿಳಿಮರಿ ಎನ್ನುತ್ತಾ ಹಾರ ಹಾಗೂ ಮಾಂಗಲ್ಯದೊಂದಿಗೆ ಬಂದನು ಮದನ್. ಸಿರಿ ಹೆದರಿಕೆಯಿಂದ, ಇಲ್ಲ, ನಾನೆಲ್ಗೂ ಓಡೋಗಲ್ಲ, ಪ್ಲೀಸ್ ಸನಾನ್ ಬಿಟ್ಬಿಡು ಎಂದು ಕೇಳ್ಕೊಂಡ್ಲು. ಸನಾ ಕಡೆ ನೋಡ್ದವನು, ಮದುವೆಗೆ ಬರೀ ಆ ಬೆಂಕಿ ಸಾಕ್ಷಿ ಇರುತ್ತೆ ಅಂದ್ಕೊಂಡೆ, ನೀನು ಇರ್ತೀಯಾ? ಓಕೆ ಎನ್ನುತ್ತಾ ಸಿರಿ ಬಳಿ ಬಾಗಿ, ಸನಾನ್ ಬಿಡಬೇಕಾ ಸನಾನ್ ಬಿಡಬೇಕಾ ಬಿಟ್ಬಿಡ್ತೀನಿ, ನೀನು ನನ್ನ ಮದುವೆ ಆಗು, ಬಿಟ್ಬಿಡ್ತೀನಿ ಎನ್ನುತ್ತಾ ಸನಾ ಬಳಿ ಬಂದು, ಇಲ್ಲ ಅಂದರೆ ಇವಳನ್ನು ಹೀಗೆ ಮುಗಿಸ್ಬಿಡ್ತೀನಿ ಎಂದು ಕೊರಳಿಗತ್ತ ಚಾಕು ಹಿಡಿದ. ಅವನೊಬ್ಬ ಸೈಕೋ. ಸ್ವಲ್ಪ ಏಮಾರಿದ್ರೂ ಸನಾ ಸಾಯಬೇಕಿದೆ ಎಂದು ಆಲೋಚಿಸುವ ಸಿರಿ, ಇಲ್ಲ ಬೇಡ, ಅವಳನ್ನು ಬಿಡು, ಈಗಲೇ ಮದುವೆ ಆಗು ನನ್ನ, ಆದರೆ ಸನಾನ್ ಬಿಟ್ಬಿಡು ಪ್ಲೀಸ್ ಎಂದು ಅಳುತ್ತಾ ಕೇಳ್ಕೊಂಡಾಗ, ಹಾಗ್ ಬಾ ದಾರಿಗೆ ಎಂದು ಸಿರಿ ಕೈಕಾಲಿನ ಕಟ್ಟನ್ನು ಅದೇ ಚಾಕುವಿಂದ ಕತ್ತರಿಸಿದ. ನಡಿ, ಆ ಅಗ್ನಿ ಸಾಕ್ಷಿ ಮುಂದೆ ಹಾರ ಬದಲಾಯಿಸ್ಕೊಳ್ಳೋಣ, ಆಮೇಲೆ ತಾಳಿ ಕಟ್ತೀನಿ, ಆಮೇಲೆ ಸಪ್ತಪದಿ, ಆಮೇಲೆ ಎಂದವನು ಅವಳ ಗಲ್ಲ ಹಿಡಿದು ನಮ್ಮ ಮೊದಲನೇ ರಾತ್ರಿ ಎಂದು ಜೋರಾಗಿ ನಕ್ಕನು. ಅವಳಿಗೆ ಅಸಹ್ಯವೆನಿಸಿತು. ಮುಖ ಪಕ್ಕಕ್ಕೆ ತಿರ್ಸ್ಕೊಂಡ್ಲು. ಸನಾಗೆ ಅವನ ವರ್ತನೆ ಕಂಡು ಕೋಪ ಬಂತು. ಸಿರಿ, ಇಲ್ಲಿಂದ ಓಡೋಗು ಸಿರಿ, ಈ ಸೈಕೋ ಕೈ ಅಂತ ತಪ್ಪಿಸ್ಕೊ. ಥೂ, ಇವಂದು ಒಂದು ಜನ್ಮ, ಇಷ್ಟ ಇಲ್ಲ ಅಂದ್ರೂ ಬಲವಂತವಾಗಿ ಮದುವೆ ಆಗ್ತಾನಂತೆ, ಇಂಥವ್ರನ್ನು ಗಂಡಸು ಅನ್ನಲ್ಲ ಎಂದು ಕೋಪದಿಂದ ಹೇಳುವಾಗಲೇ ಅವನ ಜೇಬಲ್ಲಿದ್ದ ಗನ್ ಎಸೆದು ಬಿಟ್ಟಿದ್ದ ಅವಳ ಕಡೆಗೆ. ಗನ್ ಅವಳ ಹಣೆಗೆ ಬಿದ್ದ ರಭಸಕ್ಕೆ ಹಣೆಯಲ್ಲಿ ರಕ್ತ ಚಿಮ್ಮಿದ್ದಲ್ಲದೆ ಸನಾ ಏಟು ತಾಳದೆ ಮೂರ್ಛೆ ಹೋದ್ಲು. ಅವಳಿಗೊಡೆದ ಏಟು ನೋಡಿದ ಸಿರಿ ಸನಾ ಸನಾ ಎಂದು ಅವಳ ಕಡೆಗೆ ಹೋಗಬೇಕು. ನೀನೆಲ್ಲಿಗೆ ಹೋಗೋದು ಅತ್ತೆ ಮಗಳೇ, ನನ್ನೇ ಗಂಡ್ಸಲ ಅಂತಾಳೆ, ನಾನು ಗಂಡುಸ ಅಲ್ವೋ ಅಂತ ಪ್ರೂವ್ ಮಾಡಬಾರ್ದ, ಬೇಗ ಮದುವೆ ಆಗು, ಅವಳಿಗೆ ನಾನೇನು ಅಂತ ಪ್ರೂವ್ ಮಾಡಬೇಕು ಎಂದು ಹಾರ ಮುಂದಿಡಿದು ತಗೋ ಹಾಕು ನನಗೆ ಎಂದ. ಅವಳ ಮನಸ್ಸು ಸನಾಗೆ ಏನಾಯ್ತೋ ಎಂದು ಒದಾಡ್ತಿತ್ತು. ಅವಳು ಆ ಕಡೆ ನೋಡ್ತಾ ಅಳುವುದು ಕಂಡು ಹಾಕೆ ಎಂದು ಕಿರುಚಿದ. ತಕ್ಷಣ ಹೆದರಿದ ಸಿರಿ ಹಾರ ಪಡೆದು ಅಳುತ್ತಾ ಅವನ ಕೊರಳಿಗಾಕ್ಬೇಕು. ನಗುತ್ತಾ ನಗುತ್ತಾ ಹಾಕು, ಇಲ್ಲ ಅಂದ್ರೆ ಅವಳನ್ನು ಮುಗಿಸ್ಬಿಡ್ತೀನಿ ಎಂದು ಹೆದರಿಸಿದ. ಬೇಡ, ನಗ್ತಾ ನಗ್ತಾ ಹಾಕ್ತೀನಿ ಎಂದು ಬಾರದ ನಗು ತಂದುಕೊಂಡು ಹಾರ ಹಾಕ್ತಾಳೆ ಸಿರಿ. ಹಾಗೆ ಗುಡ್ ಗರ್ಲ್ ಎಂದವನು ತಾನೂ ಅವಳಿಗೆ ಹಾರ ಹಾಕ್ತ. ಅವಳಂತೂ ಕಣ್ಣೀರ ಧಾರೆಯೇ ಹರಿಸಿದ್ಲು. ಒಂದು ಕಡೆ ಮಧು ಕಿಡ್ನಾಪರ್ಸ್ ಕೊಲೆ ಮಾಡಿದ್ದ. ಆ ಹೆಣಗಳ ಮಧ್ಯೆ ಸನಾಗೆ ಹೊಡೆದು ಜ್ಞಾನ ತಪ್ಪುವ ಹಾಗೆ ಮಾಡಿದ್ದ. ಅವಳ ಹಣೆಯಿಂದ ರಕ್ತ ಹರಿತಿತ್ತು. ಇನ್ನೊಂದು ಕಡೆ ಬಲವಂತವಾಗಿ ನನ್ನನ್ನು ಮದುವೆ ಆಗಲು ಹಾರ ಹಾಕಿಸ್ಕೊಂಡ. ಸಿರಿಗೆ ತಾನು ಯಾಕಾದರೂ ಬದುಕಿದ್ದೀನೋ ಎನ್ನಿಸಿದ್ದು ಸುಳ್ಳಲ್ಲ. ಎಲ್ಲೋ ಮನಸ್ಸಲ್ಲಿ ಒಂದು ಕ್ಷಣ ನಾನು ಈ ಭೂಮಿ ಮೇಲೆ ಯಾಕಾದರೂ ಹುಟ್ಟಿದೆ ಎನ್ನಿಸಿತು ಹುಡುಗಿಗೆ. ಮಾಂಗಲ್ಯ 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 ಎನ್ನುತ್ತಾ ತಾಳಿ ಅವಳ ಮುಂದೆ ಹಿಡಿದು ಜೋರಾಗಿ ನಕ್ಕ. ನೋಡ್ದವಳು, ನನಗೆ ಈ ಮದುವೆ ಇಷ್ಟ ಇಲ್ಲ, ನಿನ್ನ ಕಾಲಿಗೆ ಬೀಳ್ತೀನಿ, ಬಿಟ್ಬಿಡು ನನ್ನ ಪ್ಲೀಸ್ ಎಂದು ಕೈ ಮುಗಿದು ಕೇಳಿದ್ಲು. ಮತ್ತೆ ಹಳೆ ರಾಗ ತೆಗಿತ್ಯಾ, ಅವಳು ಬದುಕಿರ್ಬಾರ್ದ, ಸರಿ ಬಿಡು ಮುಗಿಸ್ಬಿಡ್ತೀನಿ ಎಂದು ಅವಳ ಕಡೆ ಹೋಗಬೇಕು. ಬೇಡ ಬೇಡ, ನನ್ನಿಂದ ಯಾರಿಗೂ ಏನೂ ಆಗಬಾರ್ದು, ನಾನು ಮದುವೆ ಆಗ್ತೀನಿ ಎಂದಳು ನೊಂದು.
ಬಾ ದಾರಿಗೆ ಎಂದವನು ಅವಳ ಮುಂದೆ ತಾಳಿನ ಕೊರಳಿಗತ್ತ ಹಿಡಿದ. ಕಣ್ಮುಚ್ಚಿ ಮನ್ಸಲ್ಲೇ ರಾಯರನ್ನು ನೆನೆದಳು. ಈ ದಿನಕ್ಕೆ ಅಂತ ಎಷ್ಟು ಕಾಯ್ತಾ ಇದ್ದೆ ಗೊತ್ತಾ ಅತ್ತೆ ಮಗಳೇ, ಆಹಾ ಎಂಥ ದಿವಸ ಇದು ಎನ್ನುತ್ತಾ ಕಟ್ಟಲು ಹೋದವನು ಹಾಗೆ ತಾಳಿ ಹಿಂದಕ್ಕೆ ತೆಗೆದುಕೊಂಡಿದ್ದ. ಮದ್ವೆಗೆ ಅಗ್ನಿಸಾಕ್ಷಿ ಇದ್ರೆ ಸಾಲದು, ಮಾಂಗಲ್ಯ ಧಾರಣೆಗೆ ಅದೇನೋ ಮಂತ್ರ ಕೂಡ ಇರಬೇಕು ಎನ್ಕೊಂಡು ಹಿಂದೆ ಸರಿದ. ಏನಾಯ್ತು ಎಂದು ಸಿರಿ ಕಣ್ಣು ಬಿಟ್ಟಾಗ ಮಂತ್ರ ಯಾರು ಹೇಳ್ತಾರೆ ಅತ್ತೆ ಮಗಳೇ ಎಂದು ಪ್ರಶ್ನಿಸಿದ ಮದನ್. ನಿನ್ ಪಾಲಿನ ಯಮ ಹೇಳಿದ್ರೆ ಓಕೆನಾ ಮಾವನ್ ಮಗನೇ ಎನ್ನುತ್ತಾ ಬಂದ್ಬಿಟ್ಟಿದ್ದ ಲಂಕಾಧಿಪತಿ. ಆ ಧ್ವನಿ ಕಡೆ ಸಾಗಿದ ಮದನ್ ನೋಟ, ಬಾಡಿಗಾರ್ಡ್ ಇಲ್ಗೂ ಬಂದ್ಯಾ ಎಂದು ಕೆಕ್ಕರಿಸಿದರೆ, ಇಲ್ಲಿಗೆ ಅಲ್ಲ, ನೀ ನನ್ನ ಮಂಡೋದ್ರಿನ ಹಿಡ್ಕೊಂಡು ಬೇರೆ ಲೋಕಕ್ಕೆ ಹೋದರೂ ಅಲ್ಲಿ ಕೂಡ ಈ ಲಂಕಾಧಿಪತಿ ನಿನ್ನ ಪಾಲಿನ ಯಮಾಧಿಪತಿ ಪ್ರತ್ಯಕ್ಷ ಆಗ್ತಾನೆ ಎಂದು ಸೀದಾ ನುಗ್ಗಿ ಮುಷ್ಟಿ ಬಿಗಿ ಮಾಡಿ ಮುಸುಡಿಗೆ ಒಂದು ಬೀಸಿದ. ಅವನಿಗೆ ಸಮಾಧಾನದ ಪದವೇ ಗೊತ್ತಿಲ್ಲ ಈಗ. ತನ್ನ ಬದುಕು ಮತ್ತೆ ಸರಿ ಹೋಗದು ಎಂದು ಕೋಳು ಕೊಟ್ಟಿದ್ದ ಸಿರಿಗೆ ಮರುಜೀವ ಬಂದಂತಾಯಿತು ಅವನನ್ನು ಕಂಡು. ಆತ ಕೊಟ್ಟ ಒಂದು ಏಟು ಸುಧಾರಿಸಿಕೊಳ್ಳಲು ಮದನ್ನಿಗೆ ಹತ್ತು ನಿಮಿಷ ಬೇಕಾಯಿತು. ಆತ ನೆಲದ ಮೇಲೆ ಬಿದ್ದವನು ಮತ್ತೆ ಏಳಲು ಬಿಡದ ಹಾಗೆ ಬೂಟ್ಸ್ ಕಾಲುಗಳಲ್ಲಿ ಒದ್ದ ವಿರಾಜ್. ಮತ್ತೆ ನೆಲ ಕಚ್ಚಿದ ದುಷ್ಟ. ನಿನಗೆ ಅವತ್ತು ಕೊಟ್ಟಿದ್ದು ಸಾಲಿಲ್ವೇನೋ, ಮತ್ತೆ ಅವಳ ತಂಟಿಗೆ ಬಂದಿದ್ಯಾ ಅಂದರೆ ನಿನ್ನ ಸಾವು ಈ ನನ್ನ ಕೈಯಲ್ಲೇ ಇದೆ, ಇವತ್ತು ನಿನಗೆ ನಾನು ಮದುವೆ ಮಾಡ್ತೀನಿ ಕಣೋ ಎನ್ನುತ್ತಾ ಹಿಗ್ಗಾಮುಗ್ಗಾ ಹೊಡೆತ ನೀಡಿದ. ಆತನ ಒಂದೊಂದು ಏಟಿಗೂ ಮದನ್ ಸತ್ತು ಬದುಕ್ತಿದ್ದ. ಮುಖ ಮೂರ್ತಿ ನೋಡದೆ ಬೂಟ್ಸ್ ಕಾಲಲ್ಲಿ ಇಷ್ಟ ಬಂದ ಹಾಗೆ ಕೊಡ್ತಿದ್ದ ಏಟುಗಳನ್ನು. ಈತ ಹೊರಗೆ ಕಾರ್ ಪಾರ್ಕಿಂಗ್ ಮಾಡಿ ಬಂದ ಧನುಷ್. ಸಿರಿ ಅದಾಗಲೇ ಸನ ಹಣೆ ಒರೆಸುತ್ತಾ ಅವಳನ್ನು ಎಬ್ಬಿಸಿದಳು. ಹಾಗೆ ಅವಳ ಕೈಕಾಲಿಗೆ ಕಟ್ಟಿದ್ದ ಹಗ್ಗ ಬಿಚ್ಚುತ್ತಿದ್ಲು. ಒಳಗಡೆ ಬರುವ ಧನುಷ್ ಸನ ಹಣೆ ನೋಡಿ ಆಘಾತಗೊಂಡ. ಆಗ್ಲೇ ಆ ಮದನ್ ಹೊಡೆದ ಕಾರಣ ಅವಳ ಹಣೆಯಲ್ಲಿ ರಕ್ತ ಬರ್ತಿತ್ತು. ಕ್ಯಾಂಡಿ ಎಂದು ಜೋರಾಗಿ ಅರಚಿದ. ಅವನ ಕೂಗು ಕೇಳಿದ ಕೂಡಲೇ ಕಣ್ತುಂಬಿಕೊಳ್ಳುವ ಸನ ವಸಿ ಎಂದು ಓಡಿ ಬಂದು ಬಿಗಿದಪ್ಪಿದಳು. ಅವಳನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಧನುಷ್ ಕೂಡ ಹಾಗೆ ಅವಳನ್ನು ಬಿಗಿಯಾಗಿ ಅಪ್ಪಿ, ಕ್ಯಾಂಡಿ ನಿಂಗೇನೂ ಆಗಿಲ್ಲ ತಾನೆ, are you fine ಎಂದು ಕೇಳುವಾಗ, ನನಗೇನೂ ಆಗಿಲ್ಲ ವಸಿ, ನನಗೇನೂ ಆಗಿಲ್ಲ ಎಂದು ಅವನ ಕಣ್ಣಲ್ಲಿ ಕಣ್ಣಿಟ್ಟು, ಎಲ್ಲ ನಂದೇ ತಪ್ಪು, ಇನ್ನೂ ತಡ ಮಾಡಲ್ಲ, I love you, I love you so much, ಇನ್ನು ಮುಂದೆ ತಮಾಷೆಗೂ ನಿನ್ನ ಜೊತೆ ಜಗಳ ಆಡಲ್ಲ ನಾನು, ನೀನು ಬಿಟ್ಟು ನಾನು ಬದುಕಲ್ಲ ವಸಿ, ನನ್ನ ಎಲ್ಲ ಗೊತ್ತು ಗುರಿ ಜೊತೆಗೆ ನೀನಿರಬೇಕು, ನೀನು ಬೇಕು, and sorry for my mistake ಎಂದು ತನ್ನ ಪ್ರೀತಿ ನಿವೇದನೆ ಮಾಡಿದ್ದಳು. ಅವಳನ್ನು ಇನ್ನಷ್ಟು ಕಾಡಿಸಲು ಮನಸ್ಸಿಲ್ಲದ ಹುಡುಗ, I love you too Candy, ನಿನ್ನ ಬಿಟ್ಟು ನನಗೂ ಇರೋಕ್ಕಾಗಲ್ಲ, ನನಗೆ ನಿನ್ನ ಬಿಟ್ಟು ಇರೋಕ್ಕೆ ಆಗುತ್ತಾ ಹೇಳು, ಆಗಲ್ಲ, ಸಾರಿ ಕ್ಯಾಂಡಿ, ನನ್ನ ಕಡೆಯಿಂದ ಕೂಡ ಎಂದು ತಾನು ಕ್ಷಮೆ ಕೇಳಿದ. ಅವರಿಬ್ಬರು ಒಂದಾಗಿದ್ದು ಸಿರಿಗೆ ಖುಷಿ ತಂದಿತ್ತು. ಹಾಗೆ ಮದನ್ ಕಡೆ ನೋಡಿದ್ಲು. ಲಂಕಾಧಿಪತಿ ಕೈಯಲ್ಲಿ ಸಾಯ್ತಿದ್ದ ಮೂರ್ಖ, ಪ್ರತಿ ಸತಿ ಅವಳಿಗೆ ಮದುವೆ ಮಣ್ಣು ಮಸಿ ಅಂತ ಕಾಟ ಕೊಡ್ತೀಯಲ್ವಾ, ಯಾಕೆ ಗಂಡಸ್ತನ ಇದೆ ಅಂತ ಅಲ್ವಾ, ಅದೇ ಇಲ್ಲ ಅಂದರೆ ಮಗನೇ ಇನ್ನೊಂದು ಹೆಣ್ಣು ನಿನ್ನ ಬಾಳಿಗೆ ಬರಬಾರ್ದು, ಮತ್ತೆ ನೀನು ನನ್ನ ಮಂಡೋದ್ರಿ ತಂಟೆಗೆ ಬರಬಾರ್ದು, ಅದಕ್ಕೆ ಏನಿದೆ ಅಂತ ಬೀಗ್ತಾ ಇದ್ಯೋ ಅದೇ ಬೇಡ ಎನ್ನುತ್ತಾ ಅವನ ಗುಪ್ತಾಂಗಕ್ಕೂ ಬೂಟ್ಸ್ ಕಾಲಿಂದ ಒದ್ದಿದ್ದ.
ಮೊದಲೇ ಯಾರಾದರೂ ಅವಳನ್ನು ಸುಮ್ಮನೆ ಮುಟ್ಟಿದ್ರೂ ನೀರು ಹಾಕಿ ತೊಳೆಯುವ ಜಲಸ್ಸಿರುವ ಪೊಸೆಸಿವ್ ಹುಡುಗ ಅವನು. ಇನ್ನು ಸಿರಿ ತಂಟೆಗೆ ಪದೇ ಪದೇ ಹೋಗಿ ಅವಳ ಮೈಕೈ ಮುಟ್ಟಿದ್ರೆ ಬಿಡ್ತಾನ? ಆ ಹೊಡೆತ ತುಳಿತಕ್ಕೆ ಲಬ್ಬೋ ಲಬ್ಬೋ ಎಂದು ಬಡ್ಕೊಳ್ತಾ ಜೀವ ಹೋದಂತೆ ನರಳ್ತಿದ್ದ ಮದನ್. ಅವನಿಗೆ ಕೊಡ್ತಿದ್ದ ಶಿಕ್ಷೆ ಕಂಡು ಅವ್ರ ಜೊತೆಗೆ ಬಂದಿದ್ದ ಮಧು ಹೆದರ್ತಿದ್ಲು. ಎಷ್ಟೇ ಹೊಡೆದ್ರೂ ವಿರಾಜ್ಗೆ ಸಮಾಧಾನ ಆಗ್ತಿಲ್ಲ. ಇನ್ನಷ್ಟು ಮತ್ತಷ್ಟು ಕೋಪ ಏರ್ತಲೇ ಇತ್ತು. ಹಾಗೆ ಆ ಕ್ಷಣ ಅವನಿಗೆ ಮದನ್ ಸಿರಿ ಕೆನ್ನೆಗೆ ಮುತ್ತಿಟ್ಟಿದ್ದು ನೆನಪಾಗಿತ್ತು. ತಕ್ಷಣ ಅರ್ಧ ಸತ್ತು ಬಿದ್ದ ಜಿರಳೆಯ ರೀತಿ ಒದ್ದಾಡ್ತಿದ್ದ ಮದನ್ ಕುತ್ತಿಗೆ ಪಟ್ಟಿ ಹಿಡಿದು, ಮುತ್ಕೊಡ್ತೀಯಾ ನನ್ನ ಮಂಡೋದರಿಗೆ ಮುತ್ಕೊಡ್ತೀಯಾ, ಕೊಡೋ ಈಗ, ದಮ್ಮಿದ್ರೆ ಮುಟ್ಟು ಅವಳನ್ನ ಎಂದು ಮುಖವನ್ನು ಅಲ್ಲೇ ಇದ್ದ ಫ್ಯಾಕ್ಟ್ರಿ ಗೋಡೆಗೆ ಗುದ್ದಿ ಗುದ್ದಿ ಮೂಗು ಬಾಯಲ್ಲಿ ರಕ್ತ ಸುರಿಯುವ ಹಾಗೆ ಮಾಡಿದ್ದ. ಆ ಹೊಡೆತ ಏಟು ಕಂಡು ಎಲ್ಲರಿಗೂ ದಿಗಿಲಾಯಿತು. ಅವನ ಭೀಕರ ಕೋಪ ಕಂಡು ಮಧು ನಡುಗಿದ್ಲು, ಸಿರಿ ಸಹ ಹೆದರಿದ್ಲು. ಆ ನಂತರ ಸಿರಿಗೆ ಆತ ಹಾಕಿದ್ದ ಹಾರ ಕಂಡು ಕೋಪಗೊಂಡು, ಹಾರ ಹಾಕ್ತೀಯಾ ಮಗ್ನೆ, ನಿನ್ನ ಫೋಟೋಗೆ ಹಾರ ಹಾಕ್ಸೋಣ ಇರು ಎಂದು ಅದೇ ಹಾರವನ್ನು ಹಿಡಿದು, ಮದುವೆ ಬೇಕಾ ಮದುವೆ, ಹೇಗಿದ್ಯೋ ಮದುವೆ ಮಧು ಮಗ್ನೆ ಎಂದು ನೇಣಿನ ಕುಣಿಕೆಯ ಹಾಗೆ ಹಾರ ಮಾಡಿ ಎಳೆಯುವಾಗ ಮದನ್ ತನ್ನೆರಡು ಕಣ್ಣುಗಳನ್ನು ಮೇಲಾರಿಸುತ್ತಾನೆ. ಅದನ್ನು ಕಂಡ ಧನುಷ್ ಗಾಬರಿಯಿಂದ, ವೀರ್ ಬಿಡು ಅವನನ್ನು ಬಿಡೋ, ನೀನು ಕೊಂದರೆ it's a crime ಕಣೋ, ಬಿಡೋ ಎಂದು ತಡೆದ್ರು. ಹೇ ದೂರ ಇರು, ಇಲ್ಲ ನಿನ್ನ ಸಹ ನೋಡಲ್ಲ ನಾನು ಎಂದು ಮದನ್ ಪ್ರಾಣ ತೆರೆಯಲು ಮುಂದಾಗ್ತಾನೆ. ಅವನ ಭಯಂಕರ ಕೋಪ ನೋಡ್ತಾ ಸಿರಿ ಕೂಡ ಮಾತಾಡಿಸಲು ಹೆದರುವ ವೇಳೆಗೆ ಮದನ್ ಅರೆಜೀವವಾಗಿ ನೆಲಕ್ಕುರುಳಿದ. ಮತ್ತೊಮ್ಮೆ ಆತನ ಕಡೆ ನೋಡುವ ಮುನ್ನವೇ ಸಿರಿ ಬಾಯಿಂದ ವಿರಾಜ್ ಸರ್ ಎಂದು ಬಂದ ಧ್ವನಿ ಲಂಕಾಧಿಪತಿ ಗಮನ ಸೆಳೆಯಿತು. ಅವಳ ಕಡೆಗೆ ಓಡಿ ಬರುವ ವಿರಾಜ್, ಮಂಡೋದ್ರಿ ಮಂಡೋದ್ರಿ ನಿಂಗೇನೂ ಆಗಿಲ್ಲ ತಾನೆ ಎಂದು ಮೊಗ ಬೊಗಸೆ ಹಿಡಿದು ಕೇಳಿದ. ಆಗಲೇ ಆತ ತಾಳಿದ್ದ ರೌದ್ರ ವರ್ತನೆಗೂ ಈಗ ಆತನಲ್ಲಿದ್ದ ಶಾಂತ ಸ್ವಭಾವಕ್ಕೂ ಬಹಳ ವ್ಯತ್ಯಾಸವಿತ್ತು. ನನಗೇನೂ ಆಗಿಲ್ಲ ಸರ್ ಎಂದಳು. ಒಂದು ಕ್ಷಣ ಇಬ್ಬರ ನೋಟ ಬೆರೆಯಿತು. ತಕ್ಷಣ ಇಬ್ಬರು ಬಿಗಿಯಾಗಿ ಅಪ್ಪಿಕೊಂಡರು. ಮತ್ತೆಲ್ಲಿ ಇವನನ್ನ ನೋಡದೆ ಹಾಗೆ ಸಾಯ್ತೇನೋ ಎಂದು ಹೆದರಿದ್ದ ಹುಡುಗಿಗೆ ಅವನನ್ನ ಕಂಡು ನೆಮ್ಮದಿ ಎನಿಸಿತು. ಅವಳಿಗೆ ಏನಾದರೂ ಆಗಿದ್ರೆ ಎಂದು ಹೆದರಿದ್ದ ಹುಡುಗನಿಗೆ ಅವಳನ್ನ ಕಂಡು ಜೀವ ಉಳಿದ ಅನುಭವವಾಗಿತ್ತು. ಒಟ್ಟಾರೆ ಇಬ್ಬರ ಮನಸ್ಸು ಈಗ ಹಾಯಾಗಿತ್ತು. ಅವರಿಬ್ಬರನ್ನು ನೋಡ್ತಾ ಸನಾ ಹಾಗೂ ಧನುಷ್ ಇಬ್ಬರೂ ಖುಷಿಪಟ್ಟರು. ಆದರೆ ಅಲ್ಲೇ ಇದ್ದ ಮಧುಗೆ ಭಯ ಆವರಿಸಿತ್ತು, ಈಗೇನು ಮಾಡ್ತಾರೋ ಈ ಕೋಪಿಷ್ಟ ಎಂದು. ಅದಕ್ಕೆ ಮೆತ್ತಗೆ ಅಲ್ಲಿಂದ ಓಡಲು ಬಾಗಿಲಾಚೆ ಬಂದ್ಲು. ಆದರೆ ಹರೀಶ್ ಹಾಗೂ ವರುಣ್ ಪೊಲೀಸರ ಜೊತೆಗೆ ಬಂದಿದ್ರು. ಎಸ್ಕೇಪ್ ಆಗಲು ಹೋಗ್ತಿದ್ದ ಮಧುನ ಕೂಡ ಕರ್ಕೊಂಡು ಅಲ್ಲಿಗೆ ಬಂದರು ಪೊಲೀಸರು. ಕ್ರೈಮ್ ಮಾಡೋರಿಗೆ ಕುಮ್ಮಕ್ಕು ಕೊಡೋದು ಸಹ ಕ್ರೈಮ್ ಕಣಮ್ಮ, ನಡಿ ನಡಿ ಎಂದು ಎಳ್ಕೊಂಡು ಬಂದರು. ಸಿರಿನ ಅಪ್ಪಿ, ಯಾಕೆ ನೀನು ಯಾಕೆ ಮತ್ತೆ ನನ್ನಿಂದ ಈ ವಿಚಾರನ ಮುಚ್ಚಿಟ್ಟು ತಮಾಷೆ ನೋಡಿದ್ದು? ನಿನಗೆ ನನ್ನ ಬಳಿ ಈ ಕೂಬೆ ಬಗ್ಗೆ ಹೇಳಬೇಕು ಅಂತ ಅನ್ನಿಸ್ಲಿಲ್ಲ ಯಾಕೆ? ನನ್ನಿಂದ ನಿನ್ನ ಸೇವ್ ಮಾಡೋಕ್ಕೆ ಆಗಲ್ಲ ಅಂತನಾ? ಇಂಥ ಬೀದಿ ನಾಯಿಗೆ ಹೆದರಿ ನನ್ನಿಂದ ಇಷ್ಟು ದೊಡ್ಡ ವಿಷಯ ಮುಚ್ಚಿಟ್ಟಿದ್ದು ಯಾಕೆ ಬೊಗಳೆ ಎಂದು ಕೇಳುವಾಗ ಅವಳ ಕಣ್ಣು ತುಂಬಿತ್ತು. ಇಂಥವನನ್ನು ಹೆದರಿಸಲಾಗದ ಬಂಡ ಅಂದ್ಕೊಂಡ ನನ್ನ ಇಲ್ಲ ಇಂಥ ಸಂದರ್ಭ ಕೊಟ್ಟು ನನಗೆ ಹೆದರಿಸೋ ಆಸೆನ? ನಂಗೆ ಬರ್ತಿರೋ ಕೋಪಕ್ಕೆ ನಿನ್ನ ಇಲ್ಲೇ ಊತಾಕ್ಬೇಕು ಅನ್ನಿಸ್ತಿದೆ. ಆದರೆ ಎಂದವನ ಕಣ್ಣು ಅವಳ ಕಣ್ಣಿಂದ ಜಾರುತ್ತಿದ್ದ ಹನಿಗಂಬನಿ ಕಡೆ ಸಾಗಿತ್ತು. ತಕ್ಷಣ ಅವನ ಕೋಪ ತಾಪ ಬಿಟ್ಟು ಅವಳ ಕಣ್ಣೀರಿಗೆ ಕರಗಿ ಅವನ ಕಣ್ಣೋಟ ಕಿರಿದಾಗಿಸಿ ಅವಳ ಮೊಗ ಬೊಗಸೆ ಹಿಡಿದು, ಜೀವವೇ ಹೋದಂಗಾಗಿತ್ತು ಕಣೆ ನನಗೆ, ಸತ್ತು ಬದುಕಿದ್ದೀನಿ ನಾನು, ಯಾಕೆ ಈ ರೀತಿ ಅರೆ ಬರೆ ಸಾಯಿಸ್ದೆ ರಾಕ್ಷಸಿ, ಸಾಯಿಸೋ ಹಾಗಿದ್ರೆ ಎಂದವನು ಅವಳ ಕೈ ಹಿಡಿದು ತನ್ನ ಗುಂಡಿಗೆ ಮುಟ್ಟಿಸಿ ನೇರವಾಗಿ ಇಲ್ಲಿಗೆ ಚೂರಿ ಹಾಕಿ ಚುಚ್ಚಿ ಸಾಯಿಸ್ಬಿಡು, ಅದು ಬಿಟ್ಟು ಕ್ಷಣ ಕ್ಷಣ ನಿನ್ನಿಂದ ದೂರ ಇದ್ದು ನರಳೋ ಶಿಕ್ಷೆ ಕೊಡಬೇಡ ಎಂದವನ ಕಣ್ಣು ಒಂದು ರೀತಿಯಲ್ಲಿ ಬೇಡಿದ ಭಾವನೆ ಬೀರಿತು. ಸಾರಿ ಸರ್ ಎಂದಳು. ತಕ್ಷಣ ಏನೋ ಹೇಳಲು ಬಾಯಿ ತೆರೆದ. ಆದರೆ ಅಷ್ಟರಲ್ಲಿ ಹುಡುಗಿ ಅವನನ್ನ ಮತ್ತೆ ಬಿಗಿದಪ್ಪಿ ಸಾರಿ ಸರ್ ಎಂದಳು. ತಕ್ಷಣ ಮಾತು ನಿಲ್ಲಿಸಿ ತಾನು ಅಪ್ಪಿ ತೆಪ್ಪಗಾದ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಪೊಲೀಸರು ಹೆಣಗಳ ಕಡೆ ಗಮನ ಕೊಡುತ್ತಾ ಹಾಗೆ ಹೆಣದ ಹಾಗೆ ಬಿದ್ದಿದ್ದ ಮದನ್ನನ್ನು ಎತ್ತಿಡಿದಾಗ ಅವನನ್ನು ನೋಡುವ ಲಂಕಾಧಿಪತಿ ಮತ್ತೆ ಮುಷ್ಟಿ ಬಿಗಿ ಮಾಡಿ ಮುಂದೆ ಬಂದಿದ್ದ. ಆದರೆ ನಿಲ್ಲಲು ಇನ್ನೊಬ್ಬರ ಸಹಾಯ ಬೇಕು ಎನ್ನುವ ಹಾಗೆ ಒದ್ದಾಡ್ತಿದ್ದ ಮದನ್. ತಕ್ಷಣ ಅವನನ್ನ ತಡೆಯುವ ಪೊಲೀಸರು, ಮಿಸ್ಟರ್ ವಿರಾಜ್ ಸಿಂಹಾದ್ರಿ, ನೀವಿನ್ನೂ ಚಿಂತೆ ಮಾಡಬೇಡಿ, ಇವನನ್ನು ನಾವು ನೋಡ್ಕೋತೀವಿ, ನೀವು ಮೇಡಮ್ ಜೊತೆಗೆ ಹೊರಡಿ, ತುಂಬ ತಡವಾಗಿದೆ, ನಾವು ಕೆಲ ಡೀಟೇಲ್ಸ್ ಚೆಕ್ ಮಾಡಿ ನಿಮ್ಮ ಬಳಿ ವಿಚಾರಣೆ ಮಾಡ್ತೀವಿ ಎಂದರು. ಇವನನ್ನು ಸುಮ್ಮನೆ ಬಿಡಬೇಡಿ, ಇವನನ್ನು ಸುಮ್ಮನೆ ಬಿಟ್ಟರೆ ಮತ್ತೆ ತಪ್ಪಾಗುತ್ತೆ, ಇವನನ್ನು ನಂಗೊಪ್ಸಿ ನಾನು ನೋಡ್ಕೋತೀನಿ ಎಂದು ಮತ್ತೆ ಹೊಡೆಯುವ ಹಾಗೆ ಕೈ ಎತ್ತಲು, ಬಿಡಿ ಸರ್, ಇನ್ನು ಪೊಲೀಸರು ನೋಡ್ಕೋತಾರೆ, ಇವನಿಗೆ ಶಿಕ್ಷೆ ಆಗುತ್ತೆ, ಸಾಕ್ಷಿ ಈ ಬಾರಿ ಒಂದಲ್ಲ ಎರಡಲ್ಲ ಸುಮಾರಿದಾವೆ ಎಂದು ತಡೆಯುತ್ತಾಳೆ ಸಿರಿ. ಅವಳ ಮಾತಿಗೆ ಬೆಲೆ ಕೊಟ್ಟು, ಮಗ್ನೆ ಹೋಗಿ ಮುದ್ದೆ ಮುರಿ ಎಂದು ಸಿರಿ ಕೈ ಹಿಡಿದು ಅಲ್ಲಿಂದ ಹೊರ ನಡೆಯುತ್ತಾ ಅಲ್ಲೇ ಇದ್ದ ಮಧುಮುಖ ನೋಡಿ, ಹೋಗೇ ಹೋಗು, ಈ ಕನ್ಸಲ್ಲಿ ನನ್ನ ಜೊತೆ ಡುಯೆಟ್ ಆಡು, ಪ್ರೀತಿಸೋ ಮೂತಿ ನಿಂದು, ಥೂ ನಿನ್ನ ಜನ್ಮಕ್ಕೆ ಕಂಬಿ ಎಣ್ಸು ಎಂದು ಉಗಿದು ಹೋದ. ಅವಳಿಗೆ ಮುಖ ಸಣ್ಣದಾಯಿತು. ಹಾಗೆ ಅವನ ಹಿಂದೆಯೇ ಧನುಷ್, ಸನಾ, ಹರೀಶ್ ಹಾಗೂ ವರುಣ್ ನಡೆದ್ರು. ಪೊಲೀಸರು ಮದನ್ನ ಹಿಡಿದು ಜೀಪ್ ಕಡೆಗೆ ಸಾಕ್ತಿದ್ರು. ಎಸ್ ಐ ಪ್ರಮೋದ್ ಕಾನ್ಸ್ಟೇಬಲ್ಗಳಿಗೆ ಆ ಹೆಣಗಳ ಬಗ್ಗೆ ಮಾಹಿತಿ ಹಾಗೆ ಈ ಮದನ್ ಬಗ್ಗೆ ಕೇಸ್ ದಾಖಲಿಸಿ ಇವ್ ಇವನ ಹಿನ್ನೆಲೆ ಕೂಡ ತಿಳಿಸಿ ಎಂದು ಹೇಳ್ತಾ ಮುಂದೆ ನಡೆದ್ರು. ಪೊಲೀಸರ ಕಣ್ಣು ತಪ್ಪಿಸಿ ತನ್ನ ಸೊಂಟದಿಂದ ಗನ್ ತೆರೆದ. ಆತ ನೆಲದ ಮೇಲೆ ಆಗ್ಲೇ ಇದ್ದಕ್ಕಿದ್ದ ಹಾಗೆ ಉರುಳಿದಾಗ ಗನ್ನನ್ನ ಸೊಂಟಕ್ಕೆ ತೆಗೆದುಕೊಂಡಿದ್ದ ನೀಚ. ಒಮ್ಮೆ ಗನ್ ಒಮ್ಮೆ ವಿರಾಜ್ನ ನೋಡ್ತಿದ್ದ. ಲಂಕಾಧಿಪತಿ ಸಿರಿ ಜೊತೆಗೆ ಕಾರ್ ಬಳಿ ಹೋಗ್ತಿದ್ದ. ಅವನಿಗೆ ಸಿರಿ ಸಿಕ್ಕಿದೆ ತೃಪ್ತಿ ನೆಮ್ಮದಿ. ಆದರೆ ಈ ಮದನ್ ಅವನ ಕೈಯಲ್ಲಿದ್ದ ಗನ್ ಬಳಸಿ ಹಿಂದು ಮುಂದು ನೋಡದೆ ಟ್ರಿಗರ್ ಮಾಡಿಬಿಟ್ಟಿದ್ದ. ಕಾರ್ ತೆರಲು ಹೊರಟಿದ್ದ ವಿರಾಜ್ಗೆ ಬೀಳ್ಬೇಕಿದ್ದ ಬುಲೆಟ್ ಅವನಿಗಡ್ಡ ಬರುವ ಸಿರಿಗೆ ಬಂದು ಬಿದ್ದಿತ್ತು. ತಕ್ಷಣ ಅವಳು ಅಮ್ಮ ಎಂದು ಚೀರಿದಾಗಲೇ ಎಲ್ಲರಿಗೂ ಗೊತ್ತಾಗಿದ್ದು ಕ್ಷಣ ಮಾತ್ರದಲ್ಲಿ ಏನಾಯಿತು ಎಂದು. ಮಂಡೋದರಿ ಎಂದು ಅವಳ ಕಡೆ ನೋಡಿ ಸಿಟ್ಟುಗೈದ ಸಿಂಹದ ಹಾಗೆ ಅಲ್ಲೇ ಬರ್ತಿದ್ದ ಎಸ್ ಐ ಪ್ರಮೋದ್ ಅವರ ಕೈ ಬಳಸಿ ಅವ್ರದೇ ಗನ್ ಬಳಸಿ ಅವ್ರ ಕೈಯಿಂದಲೇ ಆ ನೀಚನ ಅಂತ್ಯ ನೋಡ್ತಾನೆ. ಒಂದು ಕ್ಷಣ ಪ್ರಮೋದ್ ಕೂಡ ಇಲ್ಲೇನಾಯಿತು ಎಂದು ನೋಡುವಾಗ ಮದನ್ ಸಾವಾಗಿರುತ್ತೆ. ಸುಮಾರು ಮೂರು ಬುಲೆಟ್ ಟ್ರಿಗರ್ ಮಾಡಿಬಿಟ್ಟಿದ್ದ ಕೇವಲ ಹತ್ತು ಸೆಕೆಂಡ್ಸ್ ಮೀರುವಷ್ಟರಲ್ಲಿ. ನಾನು ಮಾಡಿದ್ರೆ ಕೊಲೆ, ನೀವು ಮಾಡಿದ್ರೆ ಎನ್ಕೌಂಟರ್ ಅಲ್ವಾ ಇನ್ಸ್ಪೆಕ್ಟರ್ ಎಂದು ಅವ್ರ ಕೈ ಬಿಡುವ ಹುಡುಗ ತಕ್ಷಣ ಅಲ್ಲೇ ಮುಂದೆ ನೆಲದ ಮೇಲೆ ಅರೆ ಕಣ್ಣು ಬಿಟ್ಟು ಸ ಸನಾ ಮಡಿಲಲ್ಲಿದ್ದ ಸಿರಿಯ ಬಳಿ ಓಡಿದ. ಬುಲೆಟ್ ಅವಳ ಬಲ ತೋಳಿಗೆ ಬಿದ್ದಿತ್ತು. ಬಿದ್ದ ತಕ್ಷಣ ತಡೆಯುವ ತಾಕತ್ತಿರದ ಮೃದು ಹುಡುಗಿ ಅರೆ ಕಣ್ಣು ಬಿಟ್ಟು ರಕ್ತದೋಕುಳಿ ಹರಿಸಿದ್ಲು. ಮುಂದೆ ಮದನ್ ಅಂತ್ಯ ಮುಗೀತು. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.